Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು Chapati roti ಕಾಂಬಿನೇಷನ್ ಆಗಿ ಬದನೆಕಾಯಿ ಪಲ್ಯವನ್ನು ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ನೋಡೋಣ. ಇದಕ್ಕೇನು ರುಬ್ಬೋ ಕೆಲಸ ಇಲ್ಲ, ಏನೂ ಇಲ್ಲ, ಹಾಗೆಯೇ ಟೇಸ್ಟಿಯಾಗಿ ಮಾಡ್ಕೋಬೋದಾದಂತಹ ಪಲ್ಯವನ್ನು ನೋಡೋಣ. ಮೊದಲಿಗೆ ಒಂದು ಬಾಣಲಿಗೆ 2 ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೂ ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಎಣ್ಗಾಯಿ ಪಲ್ಯ ಸಾಮಾನ್ಯವಾಗಿ ಮಾಡಿರ್ತೀವಿ, ಒಮ್ಮೆ ಈ ರೀತಿಯಾಗಿ ಈಸಿಯಾಗಿ ಮಾಡ್ಕೋಬೋದಾದಂತಹ ಪಲ್ಯದ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ನಂತರ ಸ್ವಲ್ಪ ಅರಿಶಿನ ಹಾಗೂ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ನಾನಿಲ್ಲಿ ಟೊಮೆಟೊ ಉಪಯೋಗಿಸ್ತಾ ಇರೋದ್ರಿಂದ ಹುಣಸೆ ಹುಳಿ ಅಥವಾ ನಿಂಬೆ ರಸ ಇದ್ಯಾವುದನ್ನು ಉಪಯೋಗಿಸಿಲ್ಲ. ನಂತರ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಕ್ಯಾಪ್ಸಿಕಮ್ಮು ಹಾಗೂ ಟೊಮೆಟೊವನ್ನು ಹಾಕ್ಕೊಂಡು ಇದೆಲ್ಲ ಪದಾರ್ಥಗಳು ಸ್ವಲ್ಪ ಮೆತ್ತಗಾಗಬೇಕು, ಅಲ್ಲಿವರೆಗೆ ಇದನ್ನು ಬೇಯಿಸ್ಕೊಳ್ಳಿ. ನಾನಿಲ್ಲಿ 2 ಈರುಳ್ಳಿ, 1 ಕ್ಯಾಪ್ಸಿಕಮ್ಮು ಹಾಗೂ 2 ಟೊಮೆಟೊವನ್ನು ಉಪಯೋಗಿಸಿದ್ದೀನಿ. ಟೊಮೆಟೊದಲ್ಲಿರುವ ಹುಳಿನೇ ಪಲ್ಯಕ್ಕೆ ಸಾಕಾಗತ್ತೆ, ಮತ್ತು ಹುಣಸೆ ಹಣ್ಣನ್ನು ಹಾಕೋ ಅವಶ್ಯಕತೆ ಇಲ್ಲ. ನಂತರ ಸ್ವಲ್ಪನೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಆಪ್ಷನಲ್ಲು, ಬೇಡ ಅನ್ನೋರು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ಕಿಪ್ ಮಾಡ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಪಲ್ಯದ ಫ್ಲೇವರು ಚೆನ್ನಾಗಿರುತ್ತೆ. ನಂತರ ಹೆಚ್ಚಿಟ್ಕೊಂಡಿರುವಂತಹ ಬದನೆಕಾಯಿ ಹೋಳುಗಳನ್ನು ಸಹ ಇದಕ್ಕೇ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸಿ. ಯಾವಾಗಲೂ ಬದನೆಕಾಯನ್ನು ಹೆಚ್ಚಿದ ನಂತರ ನೀರಲ್ಲಿ ಹಾಕಿ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟಲ್ಲಿ ನೆನೆಸಿಡೋದ್ರಿಂದ ಬದನೆಕಾಯಿ ಕಪ್ಪಾಗದೆ ಚೆನ್ನಾಗಿರುತ್ತೆ. ನಂತರ ಸ್ವಲ್ಪನೇ ಸ್ವಲ್ಪ ತೆಂಗಿನ ತುರಿ, ತೆಂಗಿನ ತುರಿ ಆಪ್ಷನಲ್ಲು, ಬೇಡ ಅನ್ನೋರು ತೆಂಗಿನ ತುರಿಯನ್ನು ಸ್ಕಿಪ್ ಮಾಡ್ಬೋದು. ಕೊನೆಯಲ್ಲಿ ತೆಂಗಿನ ತುರಿ ಹಾಕೋ ಬದಲು ಪಲ್ಯ ಬೇಯುವಾಗಲೇ ತೆಂಗಿನ ತುರಿ ಹಾಕೋದ್ರಿಂದ ನಾವು ಬಾಕ್ಸಿಗೆ ಕಳಿಸಿದ್ರೂ ಸಹ ಅದು ಹಳಸ್ದಂಗೆ ಚೆನ್ನಾಗಿರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಿ. ಸ್ವಲ್ಪ ಧನಿಯಾ ಪೌಡ್ರು ಹಾಗೂ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ಇದ್ಯಾವುದು ಇಲ್ಲ ಅಂದರೆ ಮನೇಲಿ ಉಪಯೋಗಿಸೋಂಥ ಸಾರಿನ ಪುಡಿ ಅಥವಾ ಹುಳಿ ಪುಡಿಯನ್ನು ಸಹ ಹಾಕ್ಕೋಬೋದು.
ಕೊನೆಯಲ್ಲಿ ನಾವು ಮೊದಲೇ ಮಾಡಿಟ್ಕೊಂಡಿರುವಂಥ ಶೇಂಗದ ಪೌಡ್ರನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸಿ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಳ್ಳಿ. ಸ್ವಲ್ಪ ಶೇಂಗದ ಪುಡಿ ಹಾಕೋದ್ರಿಂದ ಪಲ್ಯದ ತಿಕ್ನೆಸ್ ಚೆನ್ನಾಗಿ ಬರುತ್ತೆ, ಗ್ರೇವಿ ಟೇಸ್ಟ್ ಆಗಿರುತ್ತೆ. Thank you.